ಹ್ಞೂ
ದ್ವೇಷದ ರಾಜಕಾರಣ ನಿಮ್ಮ ಮೇಲೆ ಫೋರ್ ಟ್ವೆಂಟಿ ಕೇಸ್ ಹಾಕ್ತಾರೆ.
ಹಾಕಲಿ ಬಿಡ್ರಿ ಪಾಪ. ಡಿ ಕೆ ಶಿವಕುಮಾರ್ ಸಹ ಒಂದು ಟಿವಿ ಅಂಗಡಿ ಸಮಾನ ಮಾಡ್ಕೋತಾನೆ ನೋಡಿ.
ಸರ್, ನಿಮ್ಮ ಮೇಲೆ ಕೇಸ್ ಮಾಡಿದ್ರು ಸರ್, ಫೋರ್ ಟ್ವೆಂಟಿ ಅಂತ ನಿಮ್ಮ ಮೇಲೆ ಕೇಸ್ ಮಾಡಿದ್ರು
ನೋಡ್ರಿ ಪಾಪ ಅವ ನನಗೆ ಸಿ ಡಿ ಕೇಸ್ನಾಗ ಭಾಳಷ್ಟು ದೊಡ್ಡ ಪ್ರಮಾಣ ಸಜಾ ಮಾಡ್ಸೋದು ನಾವು ಫೇಲ್ ಆದ. ಇದು ಫೋರ್ ಟ್ವೆಂಟಿ ಹಾಕ್ಸೋದಾನ. ಸ್ವಲ್ಪ ಟಿ ವಿಯಾಗ ನನ್ನ ಹೆಸರು ಬಂದು ನೋಡ್ಕೊಂಡು ಸಮಾನ ಮಾಡ್ಕೋತ ಮಾಡ್ಕೊಲೆ ಪಾಪ.
ಸರ್, ಶಾಸಕರಿಗೆ ಈ ನಮೂನಿ ಆದ್ರೆ ಸಾಮಾನ್ಯ ವ್ಯಕ್ತಿಗಳಿಗೆ ಹೆಂಗೆ?
ಸರ್. ಯಾವ ಯಾವ ರೀತಿ
ನೋಡ್ರಿ, ಅವ್ನು ಗಟ್ಟಿ ಮಾಡ್ತಾರೆ, ನಾವು ಗಟ್ಟಿ ಮಾಡ್ದೆ ಮಾಡಲಿ, ಅವ್ಗಳು ಮುಂದೆ ಬರ್ತೀನಿ ನೋಡೋಣ. ಮತ್ತು
ಸರ್, ತಮ್ಮ ಮೇಲೆ ಕೇಸ್ ಹಾಕೋದು ಉದ್ದೇಶಪೂರ್ವಕ ಹಾಕಿದಾರ ಅಂತ?
ನೋಡ್ರಿ, ಅದೊಂದು ಕೆಲವೊಂದು ವಿಷಯ ನಾನು ಬಹಿರಂಗ ಪಡ್ಸೋಕೆ ಬರೋಲ್ಲ, ನಮ್ಮ ಅಡ್ವೊಕೇಟ್ಸ್ ಹೇಳಿದಾರೆ. ಅದು ಮುಂದಿನ ಬೇಕಾದ್ರೆ ಅದೆಲ್ಲ ಕೋರ್ಟ್ ಮುಗಿದ್ಕೊಂತ ಫುಲ್ ಫುಲ್ ಪ್ರೆಸ್ ಮೀಟ್ ಮಾಡ್ತಾ ಅವಾಗ ಡೀಟೇಲ್ ಹೇಳ್ತಾನೆ.
ಸರ್, ಈಗ ಲೋಕಸಭಾ ಚುನಾವಣೆ ಅಂತ ಹೇಳಿ ಪ್ರೆಷರ್ ಮಾಡ್ತಾ ಇದಾರೆ, ಹಿಂದೇಟ್ ಆಗಬೇಕು ಅಂತ ಹೇಳಿ.
ಹ್ಞೂ ಅದು ಇದು ಅವ್ರ ಅಪ್ಪ ಬಂದ್ರೆ ಬಿಡೋದಿಲ್ಲ, ಡಿ ಕೆ ಶಿವಕುಮಾರ್ ಅಪ್ಪ ಬಂದ್ರು ನಾನು ಬಿಡೋದಿಲ್ಲ.
ಸರ್, ಏನಾದ್ರೂ ಬದಲಾವಣೆ ಆಗುತ್ತಾ ಸರ್ ಈ ಚು- ಚುನಾವಣೆಯಿಂದ ಏನಾದ್ರು?
ಹಾಂ ನಡಿ, ಹಾಂ ನೋಡಿ ನೋಡಿ ನೋಡಿ, ಇಲ್ಲ ಇಲ್ಲ, ಅದು ವರಿಷ್ಠರು ನಮ್ಗೆ ಗೊತ್ತಿಲ್ಲ, ವರಿಷ್ಠ ವರಿಷ್ಠ ನಿರ್ಣಯ
ಸರ್, ಚ- ಲೋಕಸಭಾ ಚುನಾವಣೆ ಒಟ್ಟಿಗೆ ಏನಾದ್ರೂ ಬದಲಾವಣೆ ಆಗುತ್ತಾ ರಾಜ್ಯ ರಾಜಕಾರಣದಲ್ಲಿ?
ಅಂದ್ರೆ ನೋಡೋಣ ಈ ಸಂತ
ಅಂದ್ರೆ ಯತ್ನಾಳ್ ಅವ್ರು ಹೇಳ್ತಾ ಇದ್ರು ಸಂಕ್ರಾಂತಿ ಒಟ್ಟಿಗೆ ಏನಾದ್ರೂ ಬದಲಾವಣೆ ಆಗುತ್ತೆ ಅಂತ
ಇಲ್ಲ ನೋಡೋಣ ನೋಡೋಣ, ಅದ್ರ ಬಗ್ಗೆ ನಾವು ಹೆಚ್ಚು ಮಾತಾಡ್ಬೋದಿಲ್ಲ, ನೋಡೋಣ ಮುಂದಿನ ನೋಡೋಣ.
ಸರ್, ಉತ್ತರ ಕರ್ನಾಟಕದವರಿಗೆ ಅನ್ಯಾಯ ಆಗ್ತಾ ಇದೆ ಅಂತ ಪದೇ ಪದೇ ಯತ್ನಾಳ್ ಅವರು ಹೇಳ್ತಾರೆ.
ಸರ್. ರಾಮ.
ನಾವು ಅಖಂಡ ಕರ್ನಾಟಕ ಪ್ರೀತಿ ಮಾಡೋರು, ನಾವು ಮುಂದೆ ಅಖಂಡ ಅಖಂಡ ಕರ್ನಾಟಕ ಪ್ರೀತಿ
ಎಲ್ಲ ದಕ್ಷಿಣ ಕರ್ನಾಟಕದವರಿಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ ಸರ್.
ಕೊಟ್ಟೆ, ಅದು ನಮ್ಮ ರಾಜ್ಯದಲ್ಲೇ ಕೊಟ್ಟಾರೆ, ಏನು ಹೊರಗೆ ಕೊಟ್ಟಿಲ್ಲ.
ಉತ್ತರ ಕರ್ನಾಟಕದವರಿಗೆ ಅನ್ಯಾಯ ಆಗಿಲ್ಲ ಅಂತ.
ಇಲ್ಲ ಇಲ್ಲ, ಅಖಂಡ ಮತ್ತೆ ಮುಂದಿನ ಬೇರೆ ವಿಷಯದ ಬೇರೆದೇ ಕೊಡ್ತಾರೆ ಪಕ್ಷ.